ಬೆಳಗಿನ ಶುಭೋದಯ. ಇವತ್ತು ಬೆಳಗಿನ ಡೈಲಿ ವ್ಲಾಗ್ ಶುರು ಮಾಡಿದ್ದೀವಿ. ಇವತ್ತು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ, ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ತರಕಾರಿ ಉಪ್ಪಿಟ್ಟು ಮಾಡೋದಕ್ಕೆ ಎಲ್ಲ ತರಕಾರಿಗಳೆಲ್ಲ ಹಚ್ಕೊಂಡಿದ್ದೀವಿ. ರವೆ ಹುರಿತಾ ಇದ್ದೀನಿ ಉಪ್ಪಿಟ್ಟು ಮಾಡೋದಕ್ಕೆ, ಗೋಧಿ ರವೆ ಉಪ್ಪಿಟ್ಟು. ಮತ್ತು ಬೆಳಗಿನ ರಾಗಿ ಗಂಜಿ ತಯಾರು ಮಾಡಿದ್ದೀವಿ. ಎಲ್ಲ ಕುಡಿಬೇಕು ರಾಗಿ ಗಂಜಿ. ಬೆಳಗ್ಗೆ ಎದ್ದರೆ ಎಲ್ಲರೂ ರಾಗಿ ಗಂಜಿ ಕುಡಿತೀವಿ. ಮತ್ತು ಈರುಳ್ಳಿ, ಆಲೂಗಡ್ಡೆ, ಹುಳ್ಳಿಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಟೊಮೊಟೊ, ತರಕಾರಿ ಎಲ್ಲ ಹಚ್ಕೊಂಡಿದ್ದೀವಿ. ಈಗ ರವೆ ಹುರಿದ್ಬಿಟ್ಟು ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ನಮ್ಮ ಗುಂಡ ಹಾಲು ಕುಡಿದ್ಬಿಟ್ಟು ಆಟ ಆಡ್ತಾ ಇದ್ದೆ ನಮ್ಮ ಅನಂತ್ ಸೂರ್ಯ. ಉಪ್ಪಿಟ್ಟು ಮಾಡೋದಕ್ಕೆ ತೆಂಗಿನಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದೀವಿ. ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಇಟ್ಕೊಂಡಿದ್ದೀವಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ, ಹುರುಳಿಕಾಯಿ ಎಲ್ಲ ತರಕಾರಿಗಳೆಲ್ಲ ಹಾಕಿದ್ದೀನಿ. ಉಪ್ಪಿಟ್ಟಿಗೆ ರವೆ ಹುರಿದಿಟ್ಟಿದ್ದೀನಿ. ಸರಿ, ಎಲ್ಲ ಹುರಿತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ರವೆ ಹಾಕ್ತೀನಿ. ತರಕಾರಿ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ನೀರು ಸೇರಿಸ್ತಾ ಇದ್ದೀನಿ. ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ, ರೆಡಿ ಟು ಈಟ್. ಉಪ್ಪಿಟ್ಟು ರೆಡಿಯಾಗಿದೆ, ಹಾಕ್ಕೊಂಡು ತಿನ್ನೋದಷ್ಟೇ ಕೆಲಸ. ಪೂರ್ತಿ ರೆಸಿಪಿ ಎಲ್ಲ ತೋರಿಸಿಲ್ಲ, ಸುಮ್ಮನೆ ವ್ಲಾಗ್ ಥರ ಮಾಡಿದ್ದೀನಿ. ಪೂರ್ತಿ ರೆಸಿಪಿ ನಮ್ಮ ಚಾನಲ್ನಲ್ಲಿ ಹಾಕಿದ್ದೀವಿ ಬೇಕಾದಷ್ಟು ಸರಿನಾ, ಅದಕ್ಕೋಸ್ಕರ ವ್ಲಾಗ್ ಥರ ಮಾಡಿದ್ದೀವಿ, ವ್ಲಾಗ್ ಚಾನಲ್ ಥರ. ಉರಿ ಕಮ್ಮಿ ಮಾಡಿ ಇನ್ನೊಂದು ನಿಮಿಷ ಅಳ್ಕೋಬೇಕು.
Hi friends, welcome back to Chethana R vlogs. ಇವತ್ತು ನಾನು ಗುಂಡ ಇಬ್ಬರು ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟೈತೆ ಗುಂಡ ಇವತ್ತು.
ಏಯ್, ಮೊಬೈಲ್ ಕಿತ್ಕೊಬೇಡ ಗುಂಡ, ಒದಿತೀನಿ. ಅಲ್ಲೋಡು, ವಿಡಿಯೋ ಮಾಡಕ್ಕೆ ಹೋದ್ರೆ ಮೊಬೈಲ್ ಕಿತ್ಕೊಂತಾನೆ ಈ ಗುಂಡ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ.
ಬಾಳಪ್ಪ ಗುಂಡ ನೋಡಮ್ಮ, ಎಲ್ಲ ಹೂವು ಕಿತ್ಕೊಂಡ್ಬಂದಿದ್ದೀವಿ, ದುಂಡು ಮಲ್ಲಿಗೆ ಹೂವು ಎಲ್ಲ ಪೂಜೆಗೆ.
ಇವತ್ತು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀವಿ. ಡಿಸೈನಾಗಿ ರಂಗೋಲಿ ಹಾಕೋರೆ ನಮ್ಮಮ್ಮ. ನಮ್ಮ ಮನೆ ಹತ್ರ ಈ ಹೊಂಗೆ ಗಿಡದಡಿಲಿ ಚೆನ್ನಾಗಿ ನೆರಳಿರುತ್ತೆ. ಹಂಗಾಗಿ ಎಲ್ಲರೂ ಬೈಕ್ ಇಲ್ಲೇ ನಿಲ್ಲಿಸಿ ಹೋಗ್ತಾರೆ. ಅಕ್ಕಪಕ್ಕದ ಮನೆಗಳವರೆಲ್ಲ ಬಂದು ಇಲ್ಲಿ ಬೈಕ್ ನಿಲ್ಲಿಸಿ ಹೋಗ್ತಾರೆ, ಚೆನ್ನಾಗಿ ನೆರಳೈತೆ ಅಂತ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳೆಲ್ಲ ಪ್ರತಿಯೊಂದು ರೋಡಲ್ಲೂ ಸಾಲು ಮರಗಳು ಅಂತ ನೆಡೆಸ್ತಾ ಇದ್ರಂತೆ. ಅಶೋಕ ಮಹಾರಾಜ ಅವನು ಶಾಂತಿಯ ಸಂಕೇತವಾಗಿ ಎಲ್ಲ ಕಡೆ ವೃಕ್ಷಗಳನ್ನು ನೆಡೆಸ್ತಾ ಇದ್ನಂತೆ. ಇದು ಅಶೋಕ ಚಕ್ರದ ಸಿಂಬಲ್. ನಮ್ಮ ಅಪ್ಪಂಗೆ ಈ ಅಶೋಕ ಚಕ್ರದ ಸಿಂಬಲ್ ಅಂದರೆ ತುಂಬ ಇಷ್ಟ. ನೋಡಿ, ಇಲ್ಲಿ ಹಾಕಿದ್ದಾರೆ, ಇದು ಅಶೋಕ ಚಕ್ರ ಅಂತೆ. ಇದು ಎಲೆದು ಶಾಂತಿ ಸಂಕೇತ ಅಂತೆ. ಅದೇನೋ ಗೊತ್ತಿಲ್ಲ, ನಾವು ಮನೆ ಕಟ್ಟಿಸ್ಬೇಕಾದ್ರೆ ನಮ್ಮಪ್ಪ ಈ ಥರ ಡಿಸೈನು ಅವರೇ ಬರೆದ್ಬಿಟ್ಟು ಅದನ್ನು ಸಿಮೆಂಟಲ್ಲಿ ಎಂಬಾಸ್ ಮಾಡಿಸಿದ್ರು. ಅವರು ಮುಂಚೆ ಇದ್ದಿದ್ದ ಮನೆಯಲ್ಲಿ, ಮುಂಚೆ ಇದ್ದಿದ್ದ ಮನೆ ಅಂತ ಅಂದರೆ ನಮ್ಮ ಅಜ್ಜಿ ತಾತ ಇದ್ರಲ್ಲ, ನಮ್ಮಪ್ಪ ಅಮ್ಮ ಅಜ್ಜಿ ತಾತ ಎಲ್ಲ ಮಧುಗಿರಿನಲ್ಲಿದ್ದರು ಆವಾಗ. ಆ ಒಂದು ಮನೆ ಮೇಲೆ ಕೂಡ ಇದೇ ರೀತಿ ಸಿಂಬಲ್, ಅಶೋಕ ಚಕ್ರದ ಸಿಂಬಲ್ ಇತ್ತಂತೆ. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ನಮ್ಮಪ್ಪ ಈ ಮನೆ ಇಲ್ಲಿ ಕಟ್ಸಿದ್ವಲ್ಲ ನಾವು ಶಿರಾದಲ್ಲಿ, ಇವಾಗ್ಲೂ ಇದೇ ಸಿಂಬಲ್ಲೇ ಹಾಕಿದ್ದಾರೆ. ಅದೇನೋ ಗೊತ್ತಿಲ್ಲ, ನಮ್ಮ ಅಪ್ಪಂಗೆ ಅದು ಇಷ್ಟ, ಅದಕ್ಕೆ ಅವ್ರು ಹಾಕಿದ್ದಾರೆ. ಸೊ ಅದೇ ಥರ ನಾನು ಇವತ್ತು ರಂಗೋಲಿ ಎಲ್ಲ ವಿಡಿಯೋ ಮಾಡಿದ್ದೀನಿ. ಸೊ ರಂಗೋಲಿ ಚೆನ್ನಾಗಿ ಹಾಕಿದ್ದಾರೆ ನಮ್ಮಮ್ಮ, ಅದಕ್ಕೆ ವಿಡಿಯೋ ಮಾಡಿದ್ದೀನಿ. ನಾನು ಇವತ್ತು ಗುಂಡನ್ನ ಆಟ ಆಡಿಸ್ತಾ ಕುತ್ಕೊಂಡಿದ್ದೆ. ಅವನು ಗುಂಡ ವಿಡಿಯೋ ಮಾಡೋಕ್ಕೂ ಬಿಡಲ್ಲ, ಅವನು ಏನು ಏನು ಸುಮ್ಮನೆ ಇರಲ್ಲ, ಮೊಬೈಲ್ ಕಿತ್ಕೊಂಬಿಡ್ತಾನೆ. ಫಸ್ಟ್ ಆಫ್ ಆಲ್ ಮೊಬೈಲ್ ಕಿತ್ ಕಿತ್ ಕೈಗೆ ಕೊಟ್ಬಿಡ್ತಾನೆ. ಸೊ ಹಂಗಾಗಿ ಅವನ್ನ ವಿಡಿಯೋ ಮಾಡೋಕ್ಕೋದ್ರೆ ಸಾಕು ಮೊಬೈಲ್ ಕಿತ್ಕೊಂಡ್ಬಿಡ್ತಾನೆ. ಮೊಬೈಲ್ ಕಿತ್ಕೊಂಡು ಅವನೇ ವಿಡಿಯೋ ಮಾಡೋಕ್ಕೆ ಹೋಗ್ತಾನೆ, ಇಲ್ಲಾಂದರೆ ಹಿಂಗೆ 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 ಅಂತಿರ್ತಾನೆ. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕೆ ಅವ್ನು ಬಿಡೋದಿಲ್ಲ. ಅದಕ್ಕೆ ಅವನನ್ನು ಜಾಸ್ತಿ ಹಿಡಿಯೋಕ್ಕೆ ಹೋಗಲ್ಲ ನಾವು. ನಮ್ಮದೇನಿದ್ರು ಡೈಲಿ ಲೈಫ್. ಉಪ್ಪಿಟ್ಟು ಮಾಡಿದ್ವಿ ಇವತ್ತು, ಉಪ್ಪಿಟ್ಟೆಲ್ಲ ತಿಂದ್ವಿ. ಗುಂಡನೂ ತಿಂದ, ನಾನು ತಿಂದೆ. ಅವರಿಬ್ಬರು ಇನ್ನೂ ತಿಂದಿಲ್ಲ, ಯಾಕೋ ಗೊತ್ತಿಲ್ಲ, ರಾಗಿ ಗಂಜಿ ಕುಡ್ದಿದ್ದಾರೆ. ನಮ್ಮಮ್ಮ ಅವರೇನೋ ಮೊಬೈಲ್ ನೋಡ್ತಾ ಕುತ್ಕೊಂಡಿದ್ದಾರೆ. ಅವ್ರಿಗೆ ಬೇರೆ ಅವ್ರದ್ದೇ ಬೇರೆ ಮೊಬೈಲ್ ಐತೆ, ಅದರಲ್ಲಿ ಅವರು ಜ್ಯೋತಿಷ್ಯ ಅಂತೆ, ಭವಿಷ್ಯ ಅಂತೆ, ಏನೇನೋ ಅವರು ಶಾರ್ಟ್ ವೀಡಿಯೋಸ್ ಅವು ಇವು ನೋಡ್ಕೊತ ಕುತ್ಕೊತಾರೆ ಪಾಪ, ಫೇಸ್ಬುಕ್ಕು ಎಲ್ಲನೂ. ನನ್ನದೇ ಬೇರೆ ಮೊಬೈಲ್ ಐತಿ, ನನ್ನ ಮೊಬೈಲ್ ನಾನು, ನಮ್ಮಮ್ಮನ ಮೊಬೈಲ್ ನಮ್ಮಮ್ಮ. ಯಾವಾಗಾದರೂ ಫ್ರೀ ಟೈಮಲ್ಲಿ ಒಂದು ಅರ್ಧ ಗಂಟೆ ನೋಡ್ತೀವಿ ಮೊಬೈಲು. ನಮ್ಮ ಗುಂಡಂಗೇನು ಕೊಡಲ್ಲ, ಅವನಿಗೆ ಮೊಬೈಲ್ ಕೊಡಬಾರ್ದು ಅಂತ ಅಂದ್ಬಿಟ್ಟು ಬರೀ ಆಟ ಸಾಮಾನು ರೂಢಿ ಮಾಡಿಸಿದ್ದೀವಿ. ಅವನು ಆಟ ಸಾಮಾನು ಇಟ್ಕೊಂತ ಕುತ್ಕೊತಾನೆ. ನಾವೆಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಅಷ್ಟೊತ್ತು ಸುಮ್ಮನೆ ರೆಸ್ಟ್, ಸುಮ್ಮನೆ ಮನಿಕೊಳೋದು ಇಲ್ಲ TV ನೋಡೋದ ಏನಾದ್ರು ಮಾಡ್ತೀವಿ. ಸೊ ಹಂಗಾಗಿ ನಾವು ಯೂಟ್ಯೂಬ್ ಬಂದು 3 ವರ್ಷ ಆಯಿತು. 3 ವರ್ಷದಿಂದ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಬಟ್ ನಾನು ಅಷ್ಟಾಗಿ ಜಾಸ್ತಿ ವೀಡಿಯೋಸ್ ಮಾಡಲಿಲ್ಲ, ಹಂಗಾಗಿ ನಮ್ಮ ಚಾನಲ್ ಏನು ಗ್ರೋ ಆಗಲಿಲ್ಲ. ಪರವಾಗಿಲ್ಲ, ನೋಡೋಣ ಯಾವಾಗ ಗ್ರೋ ಆಗ್ತೈತೋ ಆಗಲಿ. ನನ್ನ ಜೊತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರೆಲ್ಲ 3 ಲಕ್ಷ ಸಬ್ಸ್ಕ್ರೈಬರ್ ಆಲೇ ಇವಾಗ ಅಳ್ತಾ ಇದ್ದಾರೆ ನೋಡಿ ಗುಂಡ. ಇಲ್ಲ ಇಲ್ಲಿ ಮೊಬೈಲ್ ಕೊಡಲ್ಲ, ಸುಮ್ಮನೆ ನೋಡಬೇಕಷ್ಟೆ, ಅಳ್ಬಾರ್ದು. ಜಾನ ಮರೆಯಲ್ಲ ನೀನು. ಮೊಬೈಲ್ ಕಿತ್ಕೊಬೇಡ. ಯಾರದು ಯಾರದು? ಗುಂಡನ? ಏನು ಮಾಡ್ತಾನೆ ಗುಂಡ ನೋಡೋಣ. I I I I. ಬುದ್ಧಿವಂತ. ಎಲ್ಲೋ ಸ್ಟಾಪ್ ಆಗ್ತಿಲ್ವಲ್ಲೋ ವಿಡಿಯೋ.
ತಗಿ, ನಾನು ಅಪ್ಲೋಡ್ ಮಾಡಬೇಕು, ಕೊಡು ಮೊಬೈಲ್.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಕೊಡು.